ವಿರೋಧಿಗಳ ಎದೆಯಲ್ಲಿ ಕಂಪನ ಸೃಷ್ಟಿ ಮಾಡೋ ಸುದ್ದಿ ಇದು. ಯಾವ ಕಮ್ಯುನಿಸ್ಟ್ ಪಾರ್ಟಿ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂತಹ ನೇಪಾಳದಲ್ಲಿ ಅಧಿಕಾರ ನಡೆಸ್ತಾ ಮಗ್ಗಲು ಮುಳ್ಳಾಗಿ ಭಾರತಕ್ಕೆ ಕಾಡ್ತಾ ಇತ್ತೋ, ಅದೇ ಕಮ್ಯುನಿಸ್ಟ್ ಪಾರ್ಟಿಯ ನೇಪಾಳದಲ್ಲಿ ಈಗ ಭಾರತದ ಪರ ಘೋಷಣೆಗಳು ಮುಳುಗ್ತಾ ಇದ್ದಾವೆ. ಅಲ್ಲಿಯ ಜನ ಮೋದಿಯ ಫ್ಯಾನ್ ಆಗಿ ಹೋಗ್ಬಿಟ್ಟಿದ್ದಾರೆ. ಭಾರತದಂತಹ ಪ್ರಧಾನಿ ಬೇಕು ನೇಪಾಳಕ್ಕೆ ಅಂತೇಳಿ ಕಂಡ ಕಂಡಲ್ಲೆಲ್ಲ ಘೋಷಣೆಗಳು ಮುಳುಗ್ತಾ ಇದ್ದಾವೆ. ಮೋದಿಯನ್ನು ಸಪೋರ್ಟ್ ಮಾಡುವ, ಭಾರತವನ್ನು ಬೆಂಬಲಿಸುವ ಸುಶೀಲಾ ಕಾರ್ಕಿ ಅನ್ನುವ ಮಹಿಳೆ ನೇಪಾಳದ ಹೊಸ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಮಾಡುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಸಾಕಷ್ಟು ಹೆಸರುಗಳು ಸಂಭಾವ್ಯ ಪ್ರಧಾನಿ ಲಿಸ್ಟ್ ಅಲ್ಲಿದ್ದಾವೆ. ಆದ್ರೆ ಸುಶೀಲಾ ಕಾರ್ಕಿ ಅವರ ಹೆಸರು ರೇಸಲ್ಲಿ ಮುಂಚೂಣಿಯಲ್ಲಿದೆ. ಹಲವು ಜೆನ್ಜಿಯ ನಾಯಕರ ಹೆಸರು ಪ್ರಧಾನಿ ಹುದ್ದೆಗೆ ಕೇಳಿ ಬಂದಿತ್ತು. ಅಷ್ಟೇ ಯಾಕೆ, ಕೆಲವು ಪ್ರಖ್ಯಾತ ಯೂಟ್ಯೂಬರ್ಗಳ ಹೆಸರು ಸಹ ಪ್ರಧಾನಿ ಹುದ್ದೆಗೆ ಕೇಳಿ ಬಂದಿತ್ತು. ಈಗ ಕಡೆಯದಾಗಿ ಸುಶೀಲಾ ಕರ್ಕಿ ಇವರ ಹೆಸರು ಫೈನಲ್ ಆಗುವ ಎಲ್ಲ ಲಕ್ಷಣಗಳು ಇದಾವೆ. ಕಿವಿಗೊಟ್ಟು ಕೇಳಿ, ನೇಪಾಳ ಬಿಟ್ಟು ಓಡಿ ಹೋಗಿರುವ ಬಗೋಡ ಈ ಹಿಂದಿನ ಪ್ರಧಾನಿ ಕೆ ಪಿ ಶರ್ಮಾ ಓಲಿ ಹೇಳಿರುವ ಸ್ಟೇಟ್ಮೆಂಟ್ ಏನ್ ಗೊತ್ತಾ ಭಾರತದ ಕುರಿತು? ನಾನು ಭಾರತವನ್ನು ಎದುರಾಕೊಳ್ಳದೆ ಹೋಗಿದ್ರೆ, ಮೋದಿಯನ್ನ ಎದುರಾಕೊಳ್ಳದೆ ಹೋಗಿದ್ರೆ ಪ್ರಧಾನಿಯಾಗಿರ್ತಾ ಇದ್ದೆ, ಈ ದೊಂಬಿ ನಡೀತಾ ಇರ್ಲಿಲ್ಲ. ಭಾರತದ ಮೇಲೆ ಡೈರೆಕ್ಟ್ ಆಗಿ ಆರೋಪ ಮಾಡ್ತಾ ಇರೋದು ಕೆ ಪಿ ಶರ್ಮಾ ಓಲಿ. ಭಾರತದ ಕೈವಾಡದಿಂದಲೇ ನಾನು ಅಧಿಕಾರ ಕಳ್ಕೊಂಡೆ, ಈ ಪ್ರತಿಭಟನೆ ದೊಂಬಿಗೆ ಕಾರಣ ಭಾರತನೇ ಅಂತ ಬಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಈ ನೇಪಾಳದ ಜನ್ಜಿ ಯುವಕರು ಭ್ರಷ್ಟಾಚಾರದ ವಿರುದ್ಧ ನೇಪಾಳದಲ್ಲಿ ಮಾಡ್ತಾ ಇರುವ ಹಿಂಸಾಚಾರ ಮತ್ತು ಪ್ರತಿಭಟನೆ ಹಿಂದೆ ಮೋದಿ ಇದ್ದಾರೆ ಅಂತಾನೆ ಮಾಜಿ ಪ್ರಧಾನಿ ಕೆ ಪಿ ಶರ್ಮಾ ಓಲಿ. ಸ್ನೇಹಿತರೆ, ಚೈನಾದ ರೀತಿ ಮಗ್ಗುಲು ಮುಳ್ಳಾಗಿ ಬೆಳೀತಾ ಇತ್ತು ನೇಪಾಳ. ಈಗ ಭಾರತ ಕೆ ಪಿ ಶರ್ಮಾ ಓಲಿಯ ಪದಚ್ಯುತಿಯಿಂದ ನಿಟ್ಟುಸಿರು ಪಡ್ತಾ ಇದೆ. ಪಶ್ಚಿಮದಲ್ಲಿ ಪಾಕಿಸ್ತಾನನ ಚೀನಾ ಭಾರತದ ವಿರುದ್ಧ ಭಯೋತ್ಪಾದಕರನ್ನ ನುಸುಳಿಸುವ ಮೂಲಕ ಪದೇ ಪದೇ ಎತ್ತಿಕಟ್ತಾ ಇತ್ತು. ಈ ಕಡೆ ಪೂರ್ವದಲ್ಲಿ ಕಮ್ಯುನಿಸ್ಟ್ ಎಡಚರರ ಆಳ್ವಿಕೆಯಲ್ಲಿದ್ದ ಕಮ್ಯುನಿಸ್ಟ್ ರಾಷ್ಟ್ರವನ್ನ ಭಾರತದ ವಿರುದ್ಧ ಎತ್ತಿ ಕಟ್ತಾ ಇತ್ತು. ಈ ಕಮ್ಯುನಿಸ್ಟರ ಕಪಿಮುಷ್ಟಿಯಲ್ಲಿ ದಶಕಗಳಿಂದ ನೇಪಾಳ ನಲುಗಿ ಹೋಗಿದೆ. ಹಿಂದೂ ರಾಷ್ಟ್ರ ನೇಪಾಳ. ಆದ್ರೂ ಅಲ್ಲಿ ನಡೀತಾ ಇದ್ದ ಚಟುವಟಿಕೆಗಳೆಲ್ಲ ಎಡಚರರು ಮಾಡ್ತಾ ಇದ್ದಿದ್ದೆಲ್ಲ ಹಿಂದೂ ವಿರೋಧಿ ನೀತಿಗಳು. ಮೋದಿ ನನ್ನನ್ನು ಅಧಿಕಾರದಿಂದ ಕೆಳಗಿಳಿಸಿದ್ದು ನಾನು ಅಯೋಧ್ಯೆ ವಿರುದ್ಧ ಮಾತಾಡಿದ್ದಕ್ಕಾಗಿ. ಶ್ರೀರಾಮ ಭಾರತಕ್ಕೆ ಸೇರಿದವರಲ್ಲ, ಭಗವಂತ ಶ್ರೀರಾಮ ಸೇರಿದ್ದು ನೇಪಾಳಕ್ಕೆ. ಈ ರೀತಿಯ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿದ್ರಿಂದಲೇ ಭಾರತ ನನ್ನನ್ನ ಅಧಿಕಾರದಿಂದ ಕೆಳಗಿಳಿಸ್ತು ಅಂತ ಆರೋಪ ಮಾಡ್ತಾ ಇದ್ದಾನೆ ಓಲಿ. ಸ್ನೇಹಿತರೆ, ನಿಮಗೆ ನೆನಪಿರ್ಬೋದು, ಈ ಎಡಚರರು, ವಾಮಪಂಥೀಯರು, ಕಮ್ಯುನಿಸ್ಟರು ಯಾವುದೇ ಧರ್ಮ ದೇವರುಗಳ ಮೇಲೆ ನಂಬಿಕೆಯನ್ನೇ ಇಡೋದಿಲ್ಲ. ಇಂತಹ ಮುಟ್ಟಾಳರು ಇನ್ನೊಂದು ಧರ್ಮದ ಮೇಲೆ, ದೇವರ ಮೇಲೆ ಅಪಪ್ರಚಾರ ಮಾಡೋದು, ಬಿಟ್ಟಿ ಬೋಧನೆ ಮಾಡೋದಕ್ಕೆ ಬರ್ತಾರೆ. ಈ ಕೆ ಪಿ ಶರ್ಮಾ ಓಲಿ ಬರುವುದಕ್ಕೂ ಮುಂಚೆ ಪುಷ್ಪಕಮಲ್ ಪ್ರಚಂಡ ಅನ್ನುವ ವ್ಯಕ್ತಿ ನೇಪಾಳದಲ್ಲಿ ಪ್ರಧಾನಿಯಾಗಿದ್ರು. ಈತ ಸಹ ಹಿಂದೂ ಧರ್ಮವನ್ನು ವಿರೋಧಿಸಿದವನೇ. ಇವರೆಲ್ಲ ಭಾರತ ವಿರೋಧಿಗಳು.
ಇವರ ಮಾನಸಿಕತೆ ನೋಡಿ ಹೇಗಿದೆ. ಸಮಾನತೆ ಹೆಸರಲ್ಲಿ ಜನರನ್ನ ಒಡೆಯುವ ಕೆಲಸ ಮಾಡ್ತಾ ಇದ್ರು. ಶ್ರೀಮಂತರನ್ನು ವಿರೋಧ ಮಾಡಬೇಕು ಅನ್ನೋ ಹೆಸರಲ್ಲಿ ದೇಶದ ಜನರನ್ನ ಒಡೆಯೋದಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಸಿಕ್ಕಾಪಟ್ಟೆ ಖರ್ಚು ಮಾಡಬಾರ್ದು, ಮದುವೆಗೆ ದುಂದು ವೆಚ್ಚ ಮಾಡಬಾರ್ದು ಅಂತ ಇನ್ನೊಬ್ರಿಗೆ ಪಾಠ ಮಾಡ್ತಾರೆ, ಬೋಧನೆ ಮಾಡ್ತಾರೆ. ಪುಷ್ಪಕಮಲ್ ಪ್ರಚಂಡ ಮಾಜಿ ಪ್ರಧಾನಿ ತನ್ನ ಮಗಳ ಮದುವೆಯನ್ನು ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಐಷಾರಾಮದಿಂದ ಮಾಡಿ ಮುಗಿಸಿದ್ದ. ಮಾಡೋದು ಅನಾಚಾರ, ಮನೆ ಮುಂದೆ ಬೃಂದಾವನ. ತನ್ನ ಮಗಳ ಮದುವೆಯನ್ನ ನೂರಾರು ಜನ ಬ್ರಾಹ್ಮಣರನ್ನ ಕರೆಸಿ ಪೂಜೆ ಮಾಡಿ ಶಾಸ್ತ್ರೋಕ್ತವಾಗಿ ವಿಜೃಂಭಣೆಯಿಂದ ಮಾಡಿ ಮುಗಿಸಿದ್ದ. ಆದ್ರೆ ಇವರು ಜನಸಾಮಾನ್ಯರಿಗೆ ಮಾಡೋದು ಬಿಟ್ಟಿ ಬೋಧನೆ. ಹೆಂಗಿದೆ ನೋಡಿ ಇವರ ಹಿಪಾಕ್ರಸಿ. ಇದನ್ನೇ ವಿರೋಧ ಮಾಡ್ತಾ ಇರೋದು ನೇಪಾಳದ ಜನ. ನಮಗೆ ನೆಪೋ ಪಾಲಿಟಿಕ್ಸ್ ಬೇಡ, ನೆಪೋಟಿಸಂ ತೊಲಗಬೇಕು, ಪರಿವಾರವಾದ ವಂಶವಾದ ರಾಜಕಾರಣದಲ್ಲಿ ಖತಮ್ ಆಗಬೇಕು, ಇವರು ಹೇಳೋದೊಂದು ಮಾಡೋದೊಂದು ಅಂತ ಬೀದಿಗಿಳಿದು ಹೋರಾಟ ಮಾಡಿ ಕೆ ಪಿ ಶರ್ಮಾ ಓಲಿ ನೇಪಾಳ ಬಿಟ್ಟು ಪರಾರಿ. ಈಗ ಪಾರ್ಟಿ ಸಚಿವ ಸಂಪುಟದ ಮಂತ್ರಿಗಳನ್ನು ಬಿಟ್ಟಿಲ್ಲ ಜನ, ರೋಡಿಗೆ ಎಳೆದು ಒಬ್ಬೊಬ್ಬರನ್ನ ಬಟ್ಟೆ ಹರಿಯುವ ರೀತಿ ಬಾರಿಸ್ತಾ ಇದ್ದಾರೆ. ಅಧಿಕಾರದಲ್ಲಿ ಇಲ್ಲದೆ ಇರುವಾಗ ಉಪದೇಶಗಳನ್ನ ಮಾಡೋದು, ಅಧಿಕಾರಕ್ಕೆ ಬಂದಾಗ ಅದರಲ್ಲಿ ಒಂದನ್ನಾದ್ರೂ ನೀವು ಪಾಲನೆ ಮಾಡ್ತೀರಾ ಅಂತ ಕ್ಲಾಸ್ ತಗೊಳ್ತಾ ಇದ್ದಾರೆ ನೇಪಾಳದವರು ರಾಜಕಾರಣಿಗಳಿಗೆ. ಕಂಡ ಕಂಡಲ್ಲೆಲ್ಲ ಆಸ್ತಿ ಮಾಡ್ತಾರೆ, ಮಲ್ಟಿ ನ್ಯಾಷನಲ್ ಹೋಟೆಲ್ಗಳನ್ನ ಮಾಡ್ತಾರೆ, ಐಷಾರಾಮಿ ಮನೆಗಳಲ್ಲಿ ವಾಸ ಮಾಡ್ತಾರೆ. ಸಾಮಾನ್ಯ ಜನರಿಗೆ ಹೇಳೋದು ದುಂದು ವೆಚ್ಚ ಮಾಡಬೇಡಿ, ಐಷಾರಾಮಿ ಜೀವನ ಮಾಡಬೇಡಿ ಅಂತ. ಇದನ್ನ ಎಲ್ಲಿವರೆಗೂ ನೇಪಾಳದ ಜನ ಸಹಿಸ್ತಾರೆ ನೀವೇ ಹೇಳಿ. ಎರಡ್ ಸಾವಿರದ ಇಪ್ಪತ್ತರ ಜುಲೈನಲ್ಲಿ ಕೆ ಪಿ ಶರ್ಮಾ ಓಲಿ ಒಂದು ವಿವಾದಕರ ಸ್ಟೇಟ್ಮೆಂಟ್ ಕೊಡ್ತಾನೆ, ಭಗವಂತ ಶ್ರೀರಾಮ ಭಾರತಕ್ಕೆ ಸೇರಿಲ್ಲ, ನೇಪಾಳಕ್ಕೆ ಸೇರಿರುವುದು ಅಂತ. ಇನ್ನು ಮುಂದುವರೆದು ಅಯೋಧ್ಯೆ ಭಾರತದಲ್ಲೆಲ್ಲ ಇರ್ಬೇಕಾಗಿರೋದು ನೇಪಾಳದಲ್ಲಿ ಅಂತಾನೆ. ಭಾರತ ಸ್ನೇಹಿ ಮೋದಿಯ ಫ್ಯಾನ್ ಆಗಿರುವ ಸುಶೀಲಾ ಕಾರ್ಕಿ ಅವರು ಉಳಿದಿರ್ತಕ್ಕಂತ ಅವಧಿಗೆ ನೇಪಾಳದ ಪ್ರಧಾನಿ ಆಗ್ತಾ ಇದ್ದಾರೆ. ಇವರು ಸುಪ್ರೀಂ ಕೋರ್ಟ್ ನ ಜಡ್ಜು, ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರಾಗಿ ಸಹ ಕೆಲಸ ಮಾಡಿದ್ದಾರೆ. ಬಿ ಎಚ್ ಯು ನಲ್ಲಿ ಓದಿರ್ತಕ್ಕಂಥವ್ರು. ಈಗಿನ ಕಠ್ಮಂಡು ಮೇಯರ್ ಬಾಲೆನ್ ಶಾ ಸಹ ಸುಶೀಲಾ ಕಾರ್ಕಿ ಅವರು ಪ್ರಧಾನಿಯಾಗೋದಾದ್ರೆ ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮ ಸಪೋರ್ಟ್ ಅವರಿಗಿದೆ ಅಂತ ಅನೌನ್ಸ್ ಮಾಡಿ ಆಗಿದೆ. ನೇಪಾಳದ ಸುಪ್ರೀಂ ಕೋರ್ಟ್ ಅಲ್ಲಿ ಮೊದಲ ಮಹಿಳಾ ಚೀಫ್ ಜಸ್ಟಿಸ್ ಆಗಿ ಕೆಲಸ ಮಾಡಿರೋರು ಈ ಸುಶೀಲಾ ಕಾರ್ಕಿ. ಇವರನ್ನ ಭಾರತದ ಅಭಿಮಾನಿ, ಮೋದಿಯ ಭಕ್ತೆ ಅಂದ್ರೂ ತಪ್ಪಲ್ಲ. ಹಲವಾರು ಸಂದರ್ಭಗಳಲ್ಲಿ ಮೋದಿಯನ್ನ ಬಾಯಿ ತುಂಬ ಹೊಗಳಿದ್ದಾರೆ. ಯಾವಾಗ ಇವರ ಹೆಸರು ಪ್ರಧಾನಿ ಹುದ್ದೆಗೆ ಕೇಳಿ ಬಂತೋ ಇವರ ಫಸ್ಟ್ ರಿಪ್ಲೈನೇ ನಾನು ಮೋದಿಯ ಫಾಲೋವರು, ಅವರ ಆಡಳಿತ ವೈಖರಿ ನಮಗೆ ಸ್ಫೂರ್ತಿ ಅಂತ ಹೇಳಿದ್ದಾರೆ. ಭಾರತವನ್ನು ನಾವು ಮಾದರಿಯಾಗಿ ಅನುಸರಿಸಬೇಕು, ನೇಪಾಳ ಮತ್ತು ಭಾರತದ್ದು ಧಾರ್ಮಿಕ ಸಂಬಂಧ, ಈ ನಂಟನ್ನ ಉಳಿಸಿಕೊಂಡು ಹೋಗಬೇಕು ಅಂತಾರೆ ಸುಶೀಲಾ ಕಾರ್ಕಿ. ನೇಪಾಳ ಮತ್ತು ಭಾರತದ ಬಾರ್ಡರ್ ನಲ್ಲಿ ಪಾಸ್ಪೋರ್ಟೇ ಬೇಕಿಲ್ಲ, ಭಾರತದವರು ನೇಪಾಳಕ್ಕೆ ಹೋಗ್ಬೋದು, ನೇಪಾಳದವರು ಭಾರತಕ್ಕೆ ಬರ್ಬೋದು. ಅಂದ್ರೆ ಸ್ಟ್ರಿಕ್ಟ್ ಆಗಿ ನೀನ್ ಪಾಸ್ಪೋರ್ಟ್ ತೋರಿಸ್ಲೇಬೇಕು ಭಾರತದವರು ಅಂತ ಕೇಳೋದೇ ಇಲ್ಲ ಅವರು. ನೇಪಾಳದವ್ರಿಗೂ ಸಹ ಭಾರತ ನೀವು ಪಾಸ್ಪೋರ್ಟ್ ತೋರಿಸ್ಲೇಬೇಕು ಅಂತ ಕೇಳೋದಿಲ್ಲ. ಇಲ್ಲಿ ಅವರು ಅಲ್ಲಿಗೆ ಹೋಗಿ ವ್ಯಾಪಾರ ಮಾಡ್ತಾರೆ, ಅಲ್ಲಿ ಅವರು ಇಲ್ಲಿಗೆ ಬಂದು ವ್ಯಾಪಾರ ಮಾಡ್ಕೊಂಡು ಹೋಗ್ತಾರೆ. ಈ ರೀತಿಯ ಸಂಬಂಧ ಇರೋದು ಭಾರತ ನೇಪಾಳದ ಮಧ್ಯೆ. ಇದಕ್ಕೆ ಎಡಚರರು ಉಳಿ ಹಿಂಡಿದ್ರು. ಭಾರತದವರು ನೇಪಾಳಿಗಳನ್ನ ಮದುವೆ ಆಗೋದು, ನೇಪಾಳಿಗರು ಭಾರತದವರನ್ನ ಮದುವೆ ಆಗೋದು ಸಾಮಾನ್ಯ.
ಭಾರತದಲ್ಲಿ ನೇಪಾಳದ ಸುಮಾರು ಎಪ್ಪತ್ತೈದು ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ ತಮ್ಮ ಕುಟುಂಬಗಳೊಂದಿಗೆ. ಭಾರತದ ಆರ್ಮಿನಲ್ಲಿ ಗೂರ್ಖಾ ಅಂತ ಸಪರೇಟ್ ರೆಜಿಮೆಂಟೇ ಇದೆ. ಭಾರತದ ಅಧಿಕೃತ ಭಾಷೆಗಳ ಲಿಸ್ಟ್ ಅಲ್ಲಿ ನೇಪಾಳದ ಭಾಷೆನೂ ಒಂದು. ನೇಪಾಳ ದಗದಗ ಅಂತ ಉರಿತಾ ಇರೋದನ್ನ ನೋಡಿ ಇಂಡಿ ಮೈತ್ರಿಕೂಟದ ಅಂಗಪಕ್ಷಗಳು ಖುಷಿ ಪಡ್ತಾ ಇದ್ವು. ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಶ್ರೀಲಂಕಾದಲ್ಲಾದಂತೆ ಜನ ಭಾರತದಲ್ಲೂ ದಂಗೆ ಏಳ್ತಾರೆ ಮೋದಿ ಸರ್ಕಾರದ ವಿರುದ್ಧ. ಬಿಟ್ಟಗಣ್ಣು ಬಿಟ್ಟಂತೆ ನೋಡ್ತಾ ಇದ್ದಾವೆ ಇಂಡಿ ಮೈತ್ರಿಕೂಟದ ಪಕ್ಷಗಳು. ಇದು ಸಾಧ್ಯನಾ? ನಮ್ಮ ಡೆಮಾಕ್ರಸಿ ಭದ್ರವಾಗಿರೋದೇ ಇಲ್ಲಿನ ಜನರಿಂದ. ಇವರ ಕನಸು ಕನಸಾಗೇ ಉಳಿಯುತ್ತೆ. ನೇಪಾಳವನ್ನ ಹಿಂದೂ ರಾಷ್ಟ್ರವಾಗಿ ಘೋಷಣೆ ಮಾಡಬೇಕು ಅಂತ ಹಲವಾರು ವರ್ಷಗಳಿಂದ ಬೇಡಿಕೆ ಇದೆ ನೇಪಾಳದಲ್ಲಿ. ಈ ಎಡಚರರ ಸರ್ಕಾರ ಸಾಕು, ಇವರು ಉದ್ಧಾರ ಮಾಡಿದ್ದು ಅಷ್ಟರಲ್ಲೇ ಇದೆ, ನಮಗೆ ಮತ್ತೆ ರಾಜಪ್ರಭುತ್ವನೇ ಬೇಕು ಅಂತ ಡಿಮ್ಯಾಂಡ್ಗಳು ನೇಪಾಳದಾದ್ಯಂತ ಕೇಳಿ ಬರ್ತಾ ಇದ್ದಾವೆ. ಈ ಓಲಿ ವಿರುದ್ಧದ ಪ್ರತಿಭಟನೆಗಳು ಸುಮಾರು ಒಂದೆರಡು ವರ್ಷಗಳ ಹಿಂದೆನೆ ಶುರುವಾಗಿತ್ತು. ಈಗ ಫೈನಲ್ ಆಗಿ ಒದ್ದು ದೇಶದಿಂದನೇ ಓಡಿಸ್ಬಿಟ್ಟಿದ್ದಾರೆ. ನೇಪಾಳದ ಜನರೇಷನ್ ಜಿ ಪ್ರೊಟೆಸ್ಟ್ ನ ಹಿಂದ್ಗಡೆ ಅಮೆರಿಕದ ಕೈವಾಡ ಇರುವುದು ಸ್ಪಷ್ಟ. ಕೆಪಿ ಶರ್ಮಾ ಓಲಿ ಏನಾದ್ರೂ ಮತ್ತೆ ನೇಪಾಳದ ಪ್ರಧಾನಿಯಾಗಿ ಮುಂದುವರಿಯೋದಕ್ಕೆ ಬಿಟ್ಟಿದ್ರೆ ಮತ್ತೊಂದು ಚೀನಾದಂತ ದುಷ್ಟ ರಾಷ್ಟ್ರವನ್ನ ನಮ್ಮ ಬಗಲಲ್ಲೇ ಸೃಷ್ಟಿ ಮಾಡ್ಕೊಂಡಂಗಾಗ್ತಾ ಇತ್ತು. ಇಲ್ಲೂ ಕಮ್ಯುನಿಸ್ಟ್ರೇ ಇರೋದು, ಅಲ್ಲೂ ಕಮ್ಯುನಿಸ್ಟ್ರೇ ಇರೋದು. ಇಲ್ಲಿ ಓಲಿ ಅಮೆರಿಕದ ಕೈವಾಡ ಇದೆ ಅಂತ ಹೇಳ್ತಾ ಇಲ್ಲ, ಭಾರತದ ಕೈವಾಡ ಇದೆ ಇದರಲ್ಲಿ. ನನ್ನ ಪದಚ್ಯುತಿಯಲ್ಲಿ ನಾನು ದೇಶ ಬಿಡೋದಕ್ಕೆ ಮೋದಿನೇ ಕಾರಣ ಅಂತ ದುಬೈಯಲ್ಲಿ ಕೂತು ಪತ್ರ ಬರೆದು ಒಂದೇ ಕಣ್ಣಲ್ಲಿ ಅಳ್ತಾ ಇದ್ದಾನೆ ಮಾಜಿ ಪ್ರಧಾನಿ ಕೆಪಿ ಶರ್ಮಾ ಓಲಿ. ನೇಪಾಳದಲ್ಲಿ ಸರ್ಕಾರ ಕೆಡವಿದ ಕ್ರೆಡಿಟ್ ಈಗ ಭಾರತಕ್ಕೆ ಸಿಗ್ತಾ ಇದೆ. ಕಾರಣ, ಇಸ್ರೇಲ್ ಬೇರೆ ಈಗ ಕತಾರ್ನ ಮೇಲೆ ದಾಳಿ ಮಾಡ್ಬಿಟ್ಟಿದೆ. ಆ ವಿಷಯ ನೋಡ್ಕೊಳ್ಳೋದು, ಈ ವಿಷಯ ನೋಡ್ಕೊಳ್ಳೋದು ಒಂದು ಗೊತ್ತಾಗ್ತಾ ಇಲ್ಲ ಟ್ರಂಪ್ಗೆ. ಭಾರತದ ಕೈವಾಡ ಇದರಲ್ಲಿ ಇದೆ ಅಂತ ಯಾಕೆ ಹೇಳ್ತಾ ಇದ್ದೀನಪ್ಪಾ ಅಂದ್ರೆ, ನೇಪಾಳದ ಆರ್ಮಿ ಚೀಫ್ ಆಗಿರ್ತಾರಲ್ಲ ಅವರು ಭಾರತದ ಆನರರಿ ಜನರಲ್ ಸಹ ಆಗಿರ್ತಾರೆ. ಅಮೆರಿಕ ಟ್ರೈ ಮಾಡ್ತು ತನ್ನ ಚೇಲ ಚಪೇಟನ ನೇಪಾಳಕ್ಕೆ ಪ್ರಧಾನಿಯಾಗಿ ಆಯ್ಕೆ ಮಾಡಬೇಕು ಅಂತ. ಆದ್ರೆ ಅದ್ಯಾವುದು ನಡೀಲಿಲ್ಲ. ಭಾರತದ ಪರ ಸ್ಟ್ಯಾಂಡ್ ತೆಗೆದುಕೊಳ್ಳುವ ಸುಶೀಲಾ ಕಾರ್ಕಿ ಅವರು ಬರ್ತಾ ಇದ್ದಾರೆ. ನೇಪಾಳದ ಆರ್ಮಿ ಚೀಫೇ ಭಾರತದ ಜೊತೆಗೆ ಇರೋದ್ರಿಂದ ಭಾರತ ಬಯಸಿದವರೇ ಪ್ರಧಾನಿಯಾಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಇವ್ರ ಪ್ಲಾನ್ ಇರೋದು ಅಲ್ಪಾವಧಿಗೆ ಸುಶೀಲಾ ಕಾರ್ಕಿ ಅವರನ್ನೇ ಪ್ರಧಾನಿಯನ್ನಾಗಿ ಮಾಡಿ ನಂತರ ರಾಜರ ಆಳ್ವಿಕೆಯನ್ನೇ ಪ್ರತಿಷ್ಠಾಪನೆ ಮಾಡಬೇಕು. ಕ್ರೌನ್ ಪ್ರಿನ್ಸ್ ಆಗಿರುವ ವಿಕ್ರಮ್ ಶಾ ಅವರ ಹೆಸರು ಮುನ್ನೆಲೆಗೆ ಬಂದಿದೆ. ಅಂದ್ರೆ ರಾಜಪ್ರಭುತ್ವ ಮತ್ತೆ ನೇಪಾಳದಲ್ಲಿ ಜಾರಿಯಾದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.